ದಾನ ಮಾಡೋದಕ್ಕೆ ಯೋಗ್ಯ ವ್ಯಕ್ತಿಗಳು ಸಿಗೋದೇ ಕಷ್ಟ ಅಂತ. ದಾನಕ್ಕೆ ಯೋಗ್ಯರಾದವರು ಇಂಥವರಿಗೆ ದಾನ ಕೊಡ್ಬೋದು, ಅಂಥವ್ರು ಸಿಗೋದೇ ಕಷ್ಟವಂತೆ. ಅದನ್ನು ಸತ್ಪಾತ್ರ ಅಂತ ಹೇಳ್ತಾರೆ. ಸತ್ಪಾತ್ರ ಅಂದರೆ ದಾನ ಸ್ವೀಕಾರ ಮಾಡೋಕ್ಕೆ ಯೋಗ್ಯನಾದವನು. ಎಲ್ಲರೂ ದಾನ ಸ್ವೀಕಾರ ಮಾಡೋಕ್ಕೆ ಯೋಗ್ಯರಾದವರಲ್ಲ. ಯಾಕಲ್ಲ ಹೇಳಿ? ದಾನದಲ್ಲಿ ಏನಾಗುತ್ತೆ ಗೊತ್ತಾ ನಿಮಗೆ? ದಾನದಲ್ಲಿ ನಾವು ಚಿನ್ನ ದಾನ ಮಾಡ್ತೀವಿ ಅಂತ ಅನ್ಕೊಳ್ಳಿ, ಅವನು ಪುಣ್ಯ ಕೊಡ್ತಾನೆ ನಮಗೆ ಆ ಕಡೆಯಿಂದ. ನಾವು ಚಿನ್ನ ಕೊಟ್ಟರೆ ಅವನು ಪುಣ್ಯ ಕೊಡ್ತಾನೆ. ನಮ್ಮ ಚಿನ್ನ ಒಂದು ಹತ್ತು ಗ್ರಾಮ್ ಇರ್ಬೋದು, ಇಪ್ಪತ್ತು ಗ್ರಾಮ್ ಇರ್ಬೋದು, ಐವತ್ತು ಗ್ರಾಮ್ ಇರ್ಬೋದು, ನೂರು ಗ್ರಾಮ್ ಇರ್ಬೋದು ನಮ್ಮ ಚಿನ್ನ. ಆದರೆ ಅವನು ಕೂಡ ಪುಣ್ಯಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ? ತೂಕ ಹಾಕಕ್ಕಾಗತ್ತಾ? ಪುಣ್ಯದ ರಾಶಿಯನ್ನು ಕೊಡ್ತಾನವನು. ಇದು ದಾನದ ಕ್ರಮ. ಹಾಗಾಗಿ ದಾನ ತೆಗೆದುಕೊಳ್ಳೋವನಿಗೆ ದಾನ ಕೊಡೋ ನಮಸ್ಕಾರ ಮಾಡ್ತಾನೆ ಅಲ್ವಾ? ದಾನದ ವಿಧಿಯಲ್ಲಿ ದಾನ ತೆಗೆದುಕೊಳ್ಳುವವನಿಗೆ ದಾನ ಕೊಡೋ ನಮಸ್ಕಾರ ಮಾಡ್ತಾನೆ. ಯಾಕೆಂದ್ರೆ ನಾನು ಕೊಡೋದು ಚಿಕ್ಕದು, ನೀವು ಕೊಡೋದು ದೊಡ್ಡದು. ಈಗ ಹೇಳಿ, ಪುಣ್ಯ ಇರಬೇಕೋ ಬೇಡವೋ? ದಾನ ಕೊಡೋವನ ಬಳಿಯಲ್ಲಿ ಬೇಕಾದಷ್ಟು ಪುಣ್ಯ ಇರಬೇಕೋ ಬೇಡವೋ? ಅವನ ಮಟ್ಟಿಗೆ ಬೇಕಾದಷ್ಟಲ್ಲ, ತುಂಬಿ ತುಳುಕುವಷ್ಟು, ಹರಿಯುವಷ್ಟು, ತುಂಬಿ ಹರಿಯುವಷ್ಟು ಪುಣ್ಯ ಇರಬೇಕು ಅವನಲ್ಲಿ. ಹಾಗಿದ್ರೆ ಮಾತ್ರ ದಾನ ಸ್ವೀಕಾರ ಮಾಡೋದಕ್ಕೆ ಅವನು ಯೋಗ್ಯನಾಗ್ತಾನೆ. ಅವನು ಪಾಪಿ ಆಗಿದ್ರೆ ಅವನು ಏನು ಕೊಡ್ತಾನೆ? ಏನು ಪುಣ್ಯ ಕೊಡೋಕೆ ಸಾಧ್ಯ ಅವನಿಗೆ? ಹಾಗಾಗಿ ಅಂಥ ಪುಣ್ಯದ ರಾಶಿ ಉಳ್ಳವರು ಸಿಕ್ಕಿದರೆ ನಮ್ಮ ಯೋಗ ಅಂತ. ಅವ್ರು ಸಿಕ್ಕಿದಾಗ ನಮ್ಮಲ್ಲಿ ಏನಿದೆಯೋ ಅದನ್ನು ಕೊಟ್ಟಾಗ ನಾವು ಉದ್ಧಾರ ಆಗ್ತೇವೆ. ಯಾರೋ ತಪಸ್ವಿಗಳು, ಯಾರೋ ಸಂತರು, ಯಾರೋ ಗುರುಗಳು, ಯಾರೋ ಮಹಾತ್ಮರು, ಯಾರೋ ಅಂಥ ಶ್ರೇಷ್ಠ ಒಂದು ವ್ಯಕ್ತಿಗಳು ಬಂದಾಗ ಅಂಥವರಿಗೆ ನಾವು ಕೊಟ್ಟರೆ ನಾವು ಉದ್ಧಾರ ಆಗ್ತೇವೆ ಹೊರತು ಕೊಟ್ಟು ಹಾಳಾಗೋದಿಲ್ಲ ಅಂತ. ಅದೇ ಯೋಗ್ಯನಲ್ಲದವನಿಗೆ ಕೊಟ್ಟರೆ, ಒಬ್ಬ ಹುಚ್ಚನಿಗೆ ಕತ್ತಿಯನ್ನು ಕೊಟ್ಟರೆ ಪುಣ್ಯ ಬರುತ್ತಾ? ಅವನು ಸತ್ಪಾತ್ರ ಅಲ್ಲ. ಒಬ್ಬ ಡಾಕುವಿಗೆ ಚಾಕುವನ್ನು ಕೊಟ್ಟರೆ ಅವನು ಮುಂದೆ ಮಾಡುವ ಕೊಲೆಗಳಿಗೆಲ್ಲ ನಾವು ಹೊಣೆ ಆಗ್ತೇವೆ, ಹೌದಾ ಅಲ್ವಾ ಹೇಳಿ? ಹ್ಮ್ ಒಬ್ಬ ಕುಡುಕನಿಗೆ ದುಡ್ಡು ಕೊಟ್ಟರೆ ಅವನು ಕುಡ್ಕೊಂಡು ಹೋಗಿ ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆ ಹೊಡೆದು ಬಡಿದು ಮಾಡಿದರೆ ಆ ಪಾಪ ಯಾರಿಗೆ ಬರುತ್ತೆ? ದಾನವನ್ನು ಎಲ್ಲರಿಗೂ ಮಾಡೋದಲ್ಲ, ದಾನವನ್ನು ಮಾಡಲಿಕ್ಕೆ ಯೋಗ್ಯರಾದವರು ಸಿಗಬೇಕು, ಅಂಥವರಿಗೆ ಮಾಡಬೇಕು.